ಜಾಯಿಂಟ್ ಪೇನ್ ಅನ್ನುವಂಥದ್ದು ಇತ್ತೀಚೆಗೆ ಎಲ್ಲರಲ್ಲೂ ಕಾಣಿಸ್ತಾ ಇರ್ತಕ್ಕಂಥ ಒಂದು ಸಮಸ್ಯೆ ಅಂತಲೇ ಹೇಳ್ಬೋದು. ಹೇಗಾಗ್ಬಿಟ್ಟಿದೆ ಅಂದರೆ ಜನ ಅದನ್ನು ಅಡಾಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಂದರೆ ಒಂದು 30 ವರ್ಷ ಅಥವಾ 40 ವರ್ಷ ಆದಮೇಲೆ ಇದು ಕಾಮನ್, ನನಗೆ ಬರುತ್ತೆ ಮಂಡಿ ನೋವು ಬೆನ್ನು ನೋವು ಕಾಮನ್ ಅನ್ನೋದು ಬಂದ್ಬಿಟ್ಟಿದೆ. ಎಷ್ಟೋ ಜನ ಸರ್ಜರಿಗೂ ಸಮೇತ ಹೋಗಿ ಇನ್ನು ಲೈಫ್ ಟೈಮ್ ಸಮೇತ ಅನುಭವಿಸ್ತಾ ಬರ್ತಾ ಇದ್ದಾರೆ. ಸೊ ಹಾಗಿದ್ರೆ ಈ ಜಾಯಿಂಟ್ ಪೇನ್ನ ವಾಸಿ ಮಾಡ್ಕೊಳ್ಳೋಕೆ ಆಗತ್ತಾ? ಸೊ ಅದು ಬರ್ದೇ ಇರೋ ಹಾಗೆ ತಡೆಯೋದಾದರೆ ಏನೇನೆಲ್ಲ ನಾವು ತಿನ್ನಬೇಕು, ಯಾವುದನ್ನ ಅವಾಯ್ಡ್ ಮಾಡಬೇಕು ಅಂತ ಹೇಳ್ಕೊಡುವಂತಹ ಕಾರ್ಯಕ್ರಮನೇ ಈ ನಮ್ಮ ಆಯುರ್ವೇದ ಅಡಿಗೆ ಕಾರ್ಯಕ್ರಮ. ಈಗ ಜಾಯಿಂಟ್ ಅಂತಂದ್ರೆ ಏನಾಗುತ್ತೆ, 2 ಅಥವಾ 3ಕ್ಕಿಂತ ಜಾಸ್ತಿ ಮೂಳೆಗಳು ಸೇರುವಂಥ ಒಂದು ಅಂಗಕ್ಕೆ ನಾವು ಜಾಯಿಂಟ್ ಅಂತ ಹೇಳ್ತೀವಿ. ಸೊ ಇದನ್ನ ದಿನನಿತ್ಯ ಎಲ್ಲದಕ್ಕೂ ನಾವು ಯೂಸ್ ಮಾಡ್ತಾನೆ ಇರ್ತೀವಿ. ಸೊ ದಿನಪೂರ್ತಿ ಆಕ್ಟಿವ್ ಆಗಿರ್ತೀವಿ. ಆಕ್ಟಿವ್ ಇದ್ದಂಥ ಸಂದರ್ಭದಲ್ಲಿ ಈ ಜಾಯಿಂಟ್ಸ್ಗಳನ್ನು ಯೂಸ್ ಮಾಡ್ತಾ ಇರ್ತೀವಿ. ಹಾಗಾಗಿ ಇದನ್ನ ವೇರ್ ಅಂಡ್ ಟೇರ್ ಡಿಸೀಸ್ ಅಂತ ಸಮೇತ ನಾವು ಕರಿತೇವೆ. ಇಲ್ಲಿ ಕಾರ್ಟಿಲೇಜ್ ಸಮೇತ ಇರುತ್ತೆ, ಸೈನೋವಿಯಲ್ ಫ್ಲೂಯಿಡ್ ಇರುತ್ತೆ, ಹಾಗೆ ಮೂಳೆಗಳು ಎಷ್ಟೋ ಸಲ ಸವದು ಹೋಗುತ್ತೆ. ಸೊ ಈ ಥರ ಸವಿಯೋದಕ್ಕೆ ಕಾರಣ ಏನು ಅಂತಂದ್ರೆ, ಒಂದು ಅತಿಯಾದಂತಹ ಒಂದು ವಾತ ಜಾಸ್ತಿ ಮಾಡುವಂಥ ಆಹಾರ ಪದಾರ್ಥಗಳನ್ನು ನಾವು ಸೇವನೆ ಮಾಡುವಂಥದ್ದು, ಹಾಗೆ ಅತಿಯಾಗಿ ಕೆಲವೊಂದು ಭಾರದ ವಸ್ತುಗಳನ್ನು ಎತ್ತುವಂಥದ್ದು, ಹಾಗೆ ಟ್ರಾವೆಲ್ ಸಮೇತ ತುಂಬ, ಈ ಬೆಂಗಳೂರಲ್ಲಂತೂ ಹೇಳೋದೇ ಬೇಡ, ಟ್ರಾಫಿಕ್ ಸಿಕ್ಕಾಪಟ್ಟೆ ಇರುತ್ತೆ. ಎಷ್ಟೋ ಜನ ಬೆಳಿಗ್ಗೆ 6 ಗಂಟೆಗೆ ಹೋದರೆ 8 ಗಂಟೆ ಆಫೀಸ್ ರೀಚ್ ಆಗ್ತಾರೆ, ಹಾಗೆ ಸಂಜೆ 5 ಗಂಟೆಗೆ ಬಿಟ್ಟರೆ ಸಂಜೆ 8 ಗಂಟೆ, ರಾತ್ರಿ 8 ಗಂಟೆಗೆ ಮನೆ ಬರುವಂಥವ್ರು ಇದ್ದಾರೆ. ಅಷ್ಟು ಟ್ರಾವೆಲ್ ಮಾಡುವಂಥದ್ದು. ಈ ಬೆಂಗಳೂರು ಟ್ರಾಫಿಕ್ನಲ್ಲಿ ಜಾಸ್ತಿ ಟ್ರಾವೆಲ್ ಮಾಡೋರ್ಗೂ ಸಮೇತ ಈ ಜಾಯಿಂಟ್ ಪೇನ್ ಕಾಣಿಸ್ಕೊಳ್ತಾ ಬರುತ್ತೆ. ಸೊ ಈ ಜಾಯಿಂಟ್ ಪೇನ್ ಏನಾದರೂ ಬಂದರೆ ಅದು ವಾಸಿ ಆಗುತ್ತೋ ಇಲ್ವೋ ಅನ್ನೋದೇ ಜನನ ಪ್ರಶ್ನೆ. ಸೊ ವಾಸಿ ಆಗುತ್ತೋ ಇಲ್ವೋ ನಮ್ಮ ಆಯುರ್ವೇದದ ಪ್ರಕಾರ?
ಖಂಡಿತವಾಗ್ಲೂ ವಾಸಿ ಆಗುತ್ತೆ. ಆದ್ರೆ ನಾವು ಹೇಳ್ದ ಹಾಗೆ ನೀವು ಕೂಡ ನಿಮ್ಮ ಆಹಾರದಲ್ಲಿ, ನಿಮ್ಮ lifestyle, ಜೀವನ ಶೈಲಿನಲ್ಲಿ ಬದಲಾಯಿಸ್ಕೊಂಡ ಹೋದ್ರೆ ಖಂಡಿತವಾಗ್ಲೂ ಸರಿ ಆಗುತ್ತೆ. ಈ ಜಾಯಿಂಟ್ಸ್ ಪೇನ್, ಮೂಳೆ ನೋವು ಅಂದ ತಕ್ಷಣ ಈಗಂತೂ ಸಾಕಷ್ಟು ಜನರಲ್ಲಿ ಒಂದು ಅಭ್ಯಾಸ ಆಗ್ಬಿಟ್ಟಿದೆ. ಐಸ್ ಪ್ಯಾಕ್ ಅಂತೂ ಈಗ ರೆಡಿ ಸಿಗುತ್ತೆ, ಫ್ರೀಸರಲ್ಲಿ ಇಟ್ಟಿರ್ತಾರೆ, ಅದನ್ನ ತಗೊಂಡು ಇಟ್ಕೊಳ್ಳೋ ಅಂಥದ್ದು. ಆ ಕ್ಷಣಕ್ಕೆ ನಿಮ್ಗೆ ನೋವು ಕಡಿಮೆ ಆಗುತ್ತೆ. ಯಾಕೆ ಗೊತ್ತಾ? ಅಲ್ಲಿ ನಿಮ್ಗೆ ತಣ್ಣಗೆ ಆಗಿ ನಿಮ್ಗೆ ರಕ್ತ ಸಂಚಲನೆ ಕಡಿಮೆ ನಿಲ್ಲಿಸಿದಾಗ ನಿಮ್ಗೆ ಅದ್ರ ಫೀಲಿಂಗ್ ಆಗೋದಿಲ್ಲ. ಆಗದಲ್ಲೇ ನಿಮ್ಗೆ ಕಡಿಮೆ ಅನ್ಸುತ್ತೆ ಹೊರತು ತಣ್ಣಗಿರೋ ಪ್ಯಾಕಿಂದ ಖಂಡಿತವಾಗ್ಲೂ ಕಾಯಿಲೆ ವಾಸಿ ಆಗಲ್ಲ, ಅದು ಇನ್ನ ಹೆಚ್ಚಿಸ್ತಾ ಹೋಗುತ್ತೆ. ನಿಮಗೆ ಅದೇ ನೋವಿದ್ದಾಗ ಒಂದ್ ಸ್ವಲ್ಪ ಕಲ್ಲುಪ್ಪನ್ನ ಬಿಸಿ ಮಾಡಿ ಇಟ್ಕೊಳ್ಳಿ, ಏನು ಬೇಡ, ಬಿಸಿನೀರನ್ನ ಬಟ್ಟೆನಲ್ಲಿ ಹಿಂಗೆ ಅದ್ಬಿಟ್ಟು ಆ ಬಟ್ಟೆನ ಇಟ್ಕೊಳ್ಳಿ, ಎಷ್ಟು ಆರಾಮ್ ಅನ್ಸುತ್ತೆ ಅಂದ್ರೆ ಈ ಕೋಲ್ಡ್ ಪ್ಯಾಕ್ ಬೇಡ, ಅದ್ರ ಬದಲು ಬಿಸಿ ಇರುವಂತಹ ಶಾಖಗಳನ್ನ ಕೊಡ್ತಾ ಹೋಗೋದ್ರಿಂದ ಜಾಯಿಂಟ್ಸ್ ಪೇನಿಂದ ದೂರನೂ ಇರ್ಬೋದು. ಅಷ್ಟೇ ಅಲ್ಲ, ಇಂಟರ್ನಲ್ಲಿ ಕೂಡ ಎಣ್ಣೆಯ ಅಂಶ, ಜಿಡ್ಡಿನ ಅಂಶ ಸೇರಿದಾಗ ಈ ಜಾಯಿಂಟ್ಸ್ ಪೇನನ್ನ ಕಡಿಮೆ ಮಾಡ್ಬೋದು. ಹಾಗಂತ ಯಾವ ಜಿಡ್ಡನ್ನ ತಗೋಬೋದು, ಯಾವ್ದನ್ನ ತಗೋಬಾರ್ದು?
ಸೊ ಯಾವ ಜಿಡ್ಡಿನ ಅಂಶ ಅಂತಂದ್ರೆ ಇವತ್ತಿನ ರೆಸಿಪಿನಲ್ಲಿ ನಾವೊಂದು ತೋರಿಸ್ಕೊಳ್ತೇವೆ. ಸೊ ಅಗಸೆ ಬೀಜ ಅಂದ್ರೆ ಎಷ್ಟು ಚೆನ್ನಾಗಿ ಗೊತ್ತಾಗುತ್ತೋ ಇಲ್ವೋ ಗೊತ್ತಿಲ್ಲ, ಫ್ಲ್ಯಾಕ್ಸ್ ಸೀಡ್ ಅಂತ ಎಲ್ಲರಿಗೂ ಗೊತ್ತಿರೋದೆ. ಸೊ ಆ ಫ್ಲ್ಯಾಕ್ಸ್ ಸೀಡಿಂದ ಯಾವ ಥರ ಚಟ್ನಿ ಪುಡಿನ ಮಾಡ್ಕೊಳ್ಬೋದು, ಅದನ್ನು ನಮ್ಮ ಆಹಾರದಲ್ಲಿ ಎಷ್ಟು ಪ್ರಮಾಣದಲ್ಲಿ ಸೇವಿಸ್ಬೋದು ಅನ್ನೋದನ್ನ ನಾವಿವತ್ತು ತೋರಿಸ್ಕೊಡ್ತೇವೆ.
ಫ್ಲ್ಯಾಕ್ಸ್ ಸೀಡ್ಸ್ ಚಟ್ನಿ ಪುಡಿ, ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿ ಫ್ಲ್ಯಾಕ್ಸ್ ಸೀಡ್ಸ್, ಒಣ ಕೊಬ್ಬರಿಯ ತುರಿ, ಬೆಳ್ಳುಳ್ಳಿ, ಬ್ಯಾಡಗಿ ಮೆಣಸಿನಕಾಯಿ, ಕಡಲೆಬೇಳೆ, ಉದ್ದಿನಬೇಳೆ, ಸೈಂಧವ ಉಪ್ಪು. ಈ ಫ್ಲ್ಯಾಕ್ಸ್ ಸೀಡ್ಸ್ ಚಟ್ನಿ ಪುಡಿಗೆ ಮೊದಲನೇದಾಗಿ ಬೇಕಾಗಿರುವಂತಹದ್ದೇ ಫ್ಲ್ಯಾಕ್ಸ್ ಸೀಡ್ಸ್. ಈ ಫ್ಲ್ಯಾಕ್ಸ್ ಸೀಡ್ಸನ್ನ ನಾವು ಪುಡಿ ಮಾಡೋದಕ್ಕೂ ಮೊದಲು ಸ್ವಲ್ಪ ಬಿಸಿ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಇದು ಕೂಡ ಜಿಡ್ಡಿನ ಅಂಶ, ಅಂದ್ರೆ ಎಣ್ಣೆ ತೆಗೆಯೋದು, ಇದರಲ್ಲೂ ಕೂಡ ಎಣ್ಣೆ ತೆಗಿತಾರೆ. ಸೊ ಹಾಗಾಗಿ ಇದನ್ನ ಹಾಗೆ ಹಸಿಯಾಗಿ ನಾವು ರುಬ್ಬಿದಾಗ ಅದು ತುಂಬಾ ಜಿಡ್ಡು ಬಿಡ್ತಾ ಹೋಗುತ್ತೆ, ಜಾಸ್ತಿ ದಿನ ಉಳಿಯೋದಿಲ್ಲ. ಹಾಗೆ ಇದನ್ನ ಪುಡಿ ಮಾಡುವಾಗ ಕೂಡ ಅಷ್ಟೇ ಸ್ವಲ್ಪನೇ ಪುಡಿ ಮಾಡಬೇಕು, ತುಂಬಾ ಮಾಡಕ್ ಹೋದ್ರೆ ಅಲ್ಲೂ ಕೂಡ ಜಿಡ್ಡಿನ ಅಂಶ ಬಿಟ್ಟು ನಾವು ಅದನ್ನ ಸ್ಟೋರ್ ಅಂದ್ರೆ ಎತ್ತಿಡೋದಕ್ಕೆ ಸಾಧ್ಯ ಆಗೋದಿಲ್ಲ.
ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಗಳಿಗೆ ಎಷ್ಟೋ ಜನಕ್ಕೆ ನಾವು ಯಾವಾಗಲೂ ಹೇಳ್ತಾ ಇರ್ತೀವಿ, ಈಗ ಬಾಗ್ಲು ಕಿಟಕಿನ ನೀವು ಅತಿಯಾಗಿ ಯೂಸ್ ಮಾಡಿದ್ರೆ ಏನಾಗುತ್ತೆ, ಅದೆಲ್ಲ ಸೌಂಡ್ ಬರಕ್ ಶುರು ಆಗುತ್ತೆ. ಸೌಂಡ್ ಬಂದಾಗ ಏನ್ ಮಾಡ್ತೀವಿ, ಎಣ್ಣೆನ ಹಾಕ್ತೇವೆ. ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದ ಹಾಗೆ ಸೌಂಡ್ ಬರೋದು ನಿಂತು ಹೋಗುತ್ತೆ. ಹಾಗೆ ನಿಮ್ಮ ಜಾಯಿಂಟಲ್ಲಿ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಏನಾದ್ರೂ ಟಕ ಟಕ ಅಂತ ಸೌಂಡ್ ಬರ್ತಾ ಇದ್ರೆ ಆ ಎಣ್ಣೆ ಅಪ್ಲಿಕೇಶನ್ನ ಮಾಡಬೇಕು. ಎಳ್ಳೆಣ್ಣೆ ಇದಕ್ಕೆ ಹೇಳಿ ಮಾಡಿಸಿದಂಥದ್ದು. ಒಂದು ಕಪ್ ಎಳ್ಳೆಣ್ಣೆ ತಗೊಂಡು ಒಂದು ಸ್ವಲ್ಪ ಬೆಚ್ಚಗೆ ಮಾಡಿ ದಿನ ಅದಕ್ಕೆ ಜಾಯಿಂಟಿಗೆ ಅಪ್ಲೈ ಮಾಡ್ತಾ ಬನ್ನಿ. ಹಾಗೆ ಇಂಟರ್ನಲಿ ಈ ಎಣ್ಣೆ ಜಿಡ್ಡಿನ ಅಂಶ ಇರ್ತಕ್ಕಂತಹ ಚಟ್ನಿ ಪುಡಿಯನ್ನು ನೀವು ಆವಾಗವಾಗ ಸೇವನೆ ಮಾಡೋದ್ರಿಂದ ಸಮೇತ ನಿಮ್ಮ ಜಾಯಿಂಟ್ ಪೇನ್ ಏನಿದೆ ಅದನ್ನ ಕಡಿಮೆ ಮಾಡ್ಕೊಳ್ಬೋದು.
ಜಾಯಿಂಟ್ ಅಲ್ಲಿ ನೋವು ಅಂದಾಗ ಮತ್ತೊಂದು ನೆನಪಾಗಿದ್ದು ನೆಟಿಕೆ. ನಿಮ್ಗೆ ತುಂಬಾ ನೆಟಿಕೆ ಬರ್ತಾ ಇದೆಯಾ, ಅಲ್ಲಿ ವಾತ ಹೆಚ್ಚಾಗಿದೆ ಅಂತ, ಮುಂದೆ ಆ ಜಾಯಿಂಟಿಗೆ ಪ್ರಾಬ್ಲಮ್ ಬರ್ಬೋದು ಅಂತ ಅದನ್ನ ಎಣ್ಣೆ ಹಚ್ಚಿ ನಟಿಕೆ ಬರೋದ್ರಿಂದ ಅದು ಸರಿ ಆಯ್ತು ಅನ್ನೋದಲ್ಲ, ಅದನ್ನ ಸರಿ ಮಾಡ್ಕೋಬೇಕು ಅನ್ನುವಂತಹ ಒಂದು ಮುನ್ನೆಚ್ಚರಿಕೆ. ಸೊ ಈಗ ಇದು ಬಿಸಿ ಆಗಿದೆ, ಇದನ್ನ ನಾನು ಮಿಕ್ಸಿ ಜಾರ್ಗೆ ತಗೋತೀನಿ. ಈ ಎಣ್ಣೆ ಅಂಶ ಇರುವಂತಹ ಬೀಜಗಳು ಹೆಚ್ಚು ಹೊತ್ತು ತಗೊಳ್ಳೋದಿಲ್ಲ ಬಿಸಿ ಆಗೋದಕ್ಕೆ, ಸ್ವಲ್ಪ ಹೊತ್ತಲ್ಲೇ ಬಿಸಿ ಆಗ್ಬಿಡುತ್ತೆ. ಇದಕ್ಕೆ ಈಗ ನಾನು ಒಣ ಕೊಬ್ಬರಿನ ಬಿಸಿ ಮಾಡ್ಕೋತೀನಿ. ಇದು ಕೂಡ ಅಷ್ಟೇ, ಒಂದು ಸ್ವಲ್ಪ ಕೆಂಪಗಾಗೋವರೆಗೂ ಬಿಸಿ ಮಾಡ್ಕೋಬೇಕು. ಇದು ಕೂಡ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಬಿಸಿ ಮಾಡಬೇಕು, ಹಾಗೆ ಜಾಸ್ತಿ ಕೂಡ ರುಬ್ಬೋ ಹಾಗಿಲ್ಲ. ಇಲ್ಲಿ ಹಸಿ ಕೊಬ್ಬರಿ ನಾವು ಹಾಕಲ್ಲ, ಒಣ ಕೊಬ್ಬರಿ ಹಾಕ್ತೀವಿ. ಯಾಕಂದ್ರೆ ಇದನ್ನ ಹೆಚ್ಚು ದಿನ ನಾವು ಇಟ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ, ಸ್ಟೋರೇಜ್ಗೆ ಸುಲಭ ಆಗುತ್ತೆ ಅನ್ನೋ ಕಾರಣಕ್ಕೆ. ಜೊತೆಗೆ ಇದರಲ್ಲೂ ಕೂಡ ಜಿಡ್ಡಿನ ಅಂಶ ಇರೋದ್ರಿಂದ ಈ ಚಟ್ನಿ ಪುಡಿ ತಿನ್ನೋದ್ರಿಂದ ನಮ್ಮ ಕೀಲುಗಳಿಗೆ ಜಿಡ್ಡಿನ ಅಂಶ ಸಿಗ್ತಾ ಹೋಗುತ್ತೆ. ಇದು ಕೂಡ ಈಗ ಬಿಸಿಯಾಗಿದೆ, ಮಿಕ್ಸಿ ಜಾರ್ಗೆ ತಗೋತೀನಿ.
ಇನ್ನು ಚಟ್ನಿ ಪುಡಿ ಅಂದಮೇಲೆ ನಮ್ಮ ಕಡಲೆಬೇಳೆ ಉದ್ದಿನಬೇಳೆ ಇಲ್ಲ ಅಂದರೆ ಹೇಗೆ, ರುಚಿನೂ ಬೇಕು, ಹಾಗೆ ಇದು ಕೂಡ ನ್ಯಾಚುರಲ್ ಕ್ಯಾಲ್ಶಿಯಂ ಇರ್ಬೋದು, ಪ್ರೋಟೀನ್ ಇರ್ಬೋದು, ಅದೆಲ್ಲದಕ್ಕೂ ಕೂಡ ಸಹಾಯ ಆಗ್ತಾ ಹೋಗುತ್ತೆ. ಸೊ ಎರಡು ಒಂದೊಂದು ಚಮಚ ಅಷ್ಟು ಕೆಂಪಗಾಗೋವರೆಗೂ ಹುರ್ಕೊಂಡು ಇದನ್ನು ಕೂಡ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ಉಪ್ಪು ಹಾಕಿ ರುಬ್ಬಿ ಇಡುವಂಥದ್ದು. ಇದು ಕೆಂಪಾಗುವಾಗಲೇ ಎರಡು ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ಇದಕ್ಕೆ ಸೇರಿಸ್ತೀನಿ. ಖಾರ ಕೂಡ ಸ್ಟೋರೇಜ್ಗೆ ಹೆಲ್ಪ್ ಆಗುತ್ತೆ, ಹಾಗಂತ ಜಾಸ್ತಿ ಖಾರ ಬೇಡ, ಹಾಗಾಗಿ ಎರಡೇ ಹಾಕ್ಕೊಂಡಿರೋದು. ಕಲರ್ ಕೂಡ ಚೆನ್ನಾಗಿ ಕೊಡುತ್ತೆ. ಅಗಸೆ ಬೀಜ ಕೂಡ ಬ್ರೌನ್ ಇರೋದ್ರಿಂದ ಇನ್ನ ಅಂದ್ರೆ ನೋಡಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ತಾ ಹೋಗುತ್ತೆ.
ಈ ಅಗಸೆ ಬೀಜದಲ್ಲಿ ಅಂದ್ರೆ ತುಂಬಾ ಒಳ್ಳೆಯಾದಂಥ ಪ್ರೋಟೀನ್ ಇದೆ ಅಂತ ಹೇಳ್ತಾರೆ, ಹಾಗೆ ನರ್ವ್ ಟಾನಿಕ್ ಕೂಡ, ಮತ್ತೆ ಮಸಲ್ನ ಗಟ್ಟಿ ಮಾಡುವಂತಹ ಒಂದು ಮೆಡಿಸಿನಲ್ ವ್ಯಾಲ್ಯೂ ಸಮೇತ ಈ ಫ್ಲಾಕ್ಸ್ ಸೀಡಿಗೆ ಇರೋದ್ರಿಂದ ಬಹಳಷ್ಟು ಇತ್ತೀಚೆಗೆ ಬಹಳಷ್ಟು ಪಾಪ್ಯುಲರ್ ಕಡೆ ಸಮೇತ ಆಗಿದೆ. ಆಯುರ್ವೇದದಲ್ಲಿ ಅಗಸೆ ಬೀಜ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದೇ ತರ ಚಟ್ನಿ ಪುಡಿ ಇರ್ಬೋದು, ಹಾಗೆ ಕೆಲವೊಂದು ರೆಸಿಪಿಗಳಲ್ಲಿ ಇದನ್ನ ನಾವು ಮೊದಲಿಂದನೂ ಯೂಸ್ ಮಾಡ್ಕೊಂಡು ಬಂದಿದ್ದೇವೆ. ಆದ್ರೆ ಬಹಳಷ್ಟು ಜನ ಇದನ್ನ ಯೂಸ್ ಮಾಡ್ತಾ ಇರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಮಹಾತ್ಮೆ ಅಂತಾನೂ ಹೇಳ್ಬೋದು. ಸೊ ಫ್ಲಾಕ್ಸ್ ಸೀಡ್ನ ತುಂಬಾ ಜನ ಯೂಸ್ ಮಾಡ್ತಾ ಇದ್ದೀರಿ. ಹಾಗಂತ ಏನ್ ಮಾಡ್ಬೇಡಿ, ಈಗ ಕೆಲವರು ನೆನೆಸಿ ತಿನ್ನುವಂಥದ್ದು, ಹಾಗೆ ದಿನಾ ಎರಡೆರಡು ಚಮಚ ತಿನ್ನುವಂಥದ್ದು ಬಹಳಷ್ಟು ಜನ ತಿಂತಾರೆ. ಕ್ಯಾಲ್ಸಿಯಂ ಸಪ್ಲಿಮೆಂಟ್ ಇದೆ ಅಂತ ಹೇಳಿ ಎರಡೆರಡು ಚಮಚ ದಿನಾ ತಿನ್ನುವಂಥದ್ದು. ಹಾಗೆ ತಿಂದ್ರೆ ಪಿತ್ತ ಜಾಸ್ತಿ ಆಗುವಂತಹ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಈ ತರ ಚಟ್ನಿ ಪುಡಿ ರೂಪದಲ್ಲಿ ನೋಡಿ, ಇದರಲ್ಲಿ ಕೊಬ್ಬರಿ ಹಾಕಿದ್ದೇವೆ, ಹಾಗೆ ಈ ಕಡಲೆ ಹಾಕಿದ್ದೇವೆ, ಉದ್ದಿನ ಕಾಳು ಹಾಕಿದ್ದೇವೆ. ಹೀಗೆ ಹಾಕಿರೋದ್ರಿಂದ ಇದು ಬ್ಯಾಲೆನ್ಸ್ಡ್ ಆಗುತ್ತೆ, ನಿಮ್ಗೆ ಪಿತ್ತವನ್ನ ಜಾಸ್ತಿ ಮಾಡೋದಿಲ್ಲ. ಸೊ ಬರೀ ನೀವು ಅಗಸೆ ಬೀಜನ ಹಾಗೆ ಎರಡೆರಡು ಚಮಚ ತಿನ್ನೋದ್ರಿಂದ ಪಿತ್ತ ಜಾಸ್ತಿಯಾಗಿ ಕೆಲವೊಂದು ಸ್ಕಿನ್ ಡಿಸೀಸ್ ಬರೋ ಚಾನ್ಸಸ್ ಕೂಡ ಇರುತ್ತೆ.
ಸೊ ಈಗ ಕೆಂಪಾಗಿ ಹುರಿದಿರುವಂತಹ ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಬ್ಯಾಡಿಗೆ ಮೆಣಸಿನ್ಕಾಯಿ ಇದಿಷ್ಟನ್ನು ಜಾರ್ಗೆ ಸೇರಿಸಿದ್ದೀನಿ. ಒಂದು ಚಮಚ ಅಷ್ಟು ಉಪ್ಪನ್ನ ಕೂಡ ಸೇರಿಸಿದ್ದೀನಿ. ಇದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡಿಕೊಂಡು ಇದನ್ನ ಸ್ಟೋರ್ ಮಾಡೋದಕ್ಕೆ ಸಹಾಯ ಆಗುತ್ತೆ. ಈಗ ಆರಿರುವಂಥ ಇದನ್ನ ಪುಡಿ ಮಾಡ್ಕೊಳ್ಳೋಣ. ಈಗ ಈ ಚಟ್ನಿ ಪುಡಿ ತಯಾರಾಗಿದೆ. ಈ ಚಟ್ನಿ ಪುಡಿನ ಚಪಾತಿ ಇಲ್ಲ ದೋಸೆ ಇಲ್ಲ ಅನ್ನಕ್ಕೂ ಅಷ್ಟೇ ತುಪ್ಪ ಹಾಕ್ಕೊಂಡು ಇದನ್ನ ಹಾಕೊಂಡು ತಿಂದರೆ ಕ್ಯಾಲ್ಶಿಯಮ್ಮು ಸಿಗುತ್ತೆ, ಹಾಗೆ ಕೀಲುಗಳಿಗೆ ಜಿಡ್ಡಿನ ಅಂಶ, ಎಣ್ಣೆ ಅಂಶ ಕೂಡ ಸಿಗ್ತಾ ಹೋಗುತ್ತೆ. ಕೀಲು ನೋವು ಇದ್ದವ್ರಿಗೆ ಸರಿ ಮಾಡ್ಬೋದು, ಇಲ್ದಲೇ ಇರೋ ಹಾಗೆ ಬರ್ದಲೇ ಇರೋ ಹಾಗೆ ಕಾಪಾಡೋದಕ್ಕೆ ಕೂಡ ಸಾಧ್ಯ ಆಗುತ್ತೆ. ಇದು ಅಗಸೆ ಬೀಜ ಫ್ಲ್ಯಾಕ್ಸ್ ಸೀಡ್ಸಿನ ಚಟ್ನಿ ಪುಡಿ.